ಅಲ್ಲಿ ಏನು ಬೇರೆ ಎಸ್ ಕೊಟ್ಟಾಗ್ಲೂ ಸಹಿತ ಡಿ ಕೆ ಬಗ್ಗೆ ಸರಿ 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 ಅಣ್ಣ ಸರಿ ಅಣ್ಣ ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ ತಾಲೂಕ್ ಆಗ್ಬೇಕು ಅಂತ ನಾನು ಬಹಳ ಹೋರಾಟ ಮಾಡ್ತಾ ಇದೀನಿ ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತಿನ ಬಿಟ್ಟಿರೋದು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ ಬಿಟ್ಟು ಆ ಖರ್ಚೇನೆ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಣ್ಣ ನನಗೆ ಡಿ ಕೆ ಡಿ ಕೆ ಅವ್ರಿಗೆ ನಾನ್ ಫೋನ್ ಮಾಡಿದ್ದೆ ಡಿ ಕೆ ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಹೇಳಿದಂಗೆ ಕಾಣ್ತಾನೆ ದೇವರಾಜ ಕೂಡ ಅದನ್ನ ಫೋನ್ ಅಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ ಅದ್ ಅದೇ ಹಾಕಂಗ್ ಹೇಳ್ಬೇಕು ಅವೆಲ್ಲ ಅಂತ ಅಂದ್ರು ನಾನು ಅವತ್ತು ಫೋನ್ ಹೇಳಿದ್ರಣ್ಣ ನನಗೆ ಆಲ್ರೆಡಿ ನಿಮ್ ವಿರುದ್ಧ ಮಾತಾಡಿದ್ ಕಾರಣ ಅಂತ ಅಂದ್ರೆ ನಾವ್ ಯಾಕೆ ಓಕೆ ಇವರೇ ನಮ್ಗೆ ನೋಟಿಸ್ ಕೊಡ್ತಾರಣ್ಣ ಎಸ್ ಐ ಟಿ ಅವರು ಕೊಡ್ತಾರೆ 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 ಅಲ್ಲಿ ನಾವು ಎಸ್ ಐ ಕೊಟ್ಟಾಗ್ಲೂ ಸಹಿತ ಡಿಕೆ ಬಗ್ಗೆ ಸರಿ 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 ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ ಕ್ಲೀನ್ ಆಗ್ಬೇಕು ಅಂತ ನಾನು ಬಹಳ ದಿವಸ ಹೋರಾಟ ಮಾಡ್ತಾ ಇದೀನಿ ನನ್ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿರೋದು ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ ಬಿಟ್ಟು ಆ ಖರ್ಚೇನೇ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಣ್ಣ